ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡೋದು. ಇವತ್ತಿನ ಗ್ಯಾರಂಟಿ ಯೋಜನೆಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ಒಂದು ಹೊಸ ನಿಯಮ ಕೂಡ ಜಾರಿಗೆ ತಂದಿದ್ದಾರೆ, ಅದು ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ವಿಡಿಯೋನ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನು ಅಪ್ಡೇಟ್ಸ್ ಬಂದಿದೆ, ಯಾವ ಪ್ರಮಾಣ ಪತ್ರನ ನೀವು ಅಪ್ಡೇಟ್ ಮಾಡಬೇಕು ಅನ್ನೋದು ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳಿದ್ದೆ. ಸೊ ಇವಾಗ ಕೂಡ ಅದನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ಅಂದರೆ ಎಲ್ಲಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ಅಂದರೆ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಬಂಪರ್ ಸುದ್ದಿನೇ ಅಂತಲೇ ಹೇಳ್ಬೋದು. ಗೌರ್ಮೆಂಟ್ ಕಡೆಯಿಂದ, ರಾಜ್ಯ ಸರ್ಕಾರ ಕಡೆಯಿಂದ ನಿಮಗೆ ಒಂದು ಬಂಪರ್ ಅಂತಲೇ ಹೇಳ್ಬೋದು. ಹೊಸ ಸುದ್ದಿ ಕೂಡ ನಿಮಗೆ ಅಪ್ಡೇಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್ ಅವರು ಕೂಡ. ಅದು ಏನು ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಏನು ಬದಲಾವಣೆ ಆಗುತ್ತೆ ಅಂದರೆ ಅದ್ರ ಬದಲು ಅಂದರೆ ಅಮೌಂಟ್ ಬರುತ್ತಾ ಇಲ್ಲ ಅಂತಂದರೆ ಯಾವ ಕೇಂದ್ರ ಸರ್ಕಾರದಿಂದ ಏನು ಬದಲಾವಣೆ ತಂದಿದ್ದಾರೆ ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇನ್ನೊಂದು RNA guarantee ಏನು ನಿಮಗೆ ಒಂದು ಇವಾಗ ಸರ್ಕಾರದಿಂದ ಬಿಟ್ಟಿರುವಂತಹ RNA guarantee ಏನು ನಿಮಗೆ ಆ್ಯಡ್ ಮಾಡಿದಾರಲ್ವ, ಅದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಶಕ್ತಿ ಯೋಜನೆ ಇವಾಗ ನಿಮಗೆ ಗೊತ್ತಿರುತ್ತೆ, ಶಕ್ತಿ ಯೋಜನೆಯಲ್ಲಿ ಬಸ್ ಅಂದರೆ ಇದ್ರ ಬಗ್ಗೆ ಕೂಡ ಒಂದು ಹೊಸ ಅಪ್ಡೇಟನ್ನೇ ಕೂಡ ಹೇಳಿದ್ದಾರೆ. ಇದರಲ್ಲಿ ಸ್ವಲ್ಪ ಕೆಲವೊಂದು ಬದಲಾವಣೆಗಳನ್ನ ಮಾಡಿ ಅಂತಲೂ ಕೂಡ ಒಂದು ಅಪಸ್ವರವನ್ನು ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆನೂ ಅಂದರೆ BJP ಏನಿದೆ ಅಲ್ವಾ, ಅದರಿಂದ ಅಧ್ಯಕ್ಷರು ಯಾರಿರ್ತಾರೆ ಅವರು ಕೂಡ ಇದರಲ್ಲಿ ಅಪಸ್ವರವನ್ನು ಕಂಡಿದ್ದಾರೆ. ಸೊ ಇದ್ರ ಬಗ್ಗೆನೂ ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ನೀವು ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಹಾಗೆ ನಿಮಗೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಇವಾಗ ಹೊಸ ರೂಲ್ಸ್ ಏನಿದೆ ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಏನು ಗೃಹಲಕ್ಷ್ಮಿ ಯೋಜನೆ ಅಂತಂದರೆ ಇವಾಗ ನಿಮಗೆ 25, 26 ಏನು ಕಂತಿನದ ಹಣ ಬಂದಿಲ್ಲ, ಆಲ್ರೆಡಿ ನಿಮಗೆ ಅಮೌಂಟು ಬಂದಿದೆ ಅಂತಲೇ ಹೇಳ್ಬೋದು. ಸೊ ಶಿವರಾತ್ರಿ ಒಳಗಡೆ ಇನ್ನೂ ಯಾರ್ಯಾರಿಗೆಲ್ಲ ಬಂದಿಲ್ಲ ಅಷ್ಟರೊಳಗಡೆ ನಿಮಗೆ ಕ್ರೆಡಿಟ್ ಆಗಿಬಿಡುತ್ತೆ. ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಎಲ್ಲರಿಗೂ ಅಮೌಂಟು ಹೋಗಿದೆ, ಎಲ್ಲ ರಾಜ್ಯಗಳಿಗೆ ಆಗಿರ್ಬೋದು, ಜಿಲ್ಲೆಗಳಿಗಾಗಿರ್ಬೋದು, ಎಲ್ಲ ಇದಕ್ಕೂ ಕ್ರೆಡಿಟ್ ಆಗಿದೆ ಅಂತ ಹೇಳುವಂತಹ ಮಾಹಿತಿ ಆಗಿದೆ. ಇನ್ನು ಯಾರಿಗೆಲ್ಲ ಬಂದಿಲ್ಲ ಒಂದ್ಸಲ ನೀವು ಹೋಗಿ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಬೇಕಾಗುತ್ತೆ. ಸೊ ನೀವು eKYC ಮಾಡಿಸಿದಿರುವ ಏನು ಅನ್ನೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಆಗಿ ಅಲ್ಲಿ ಕಂಪ್ಲೀಟಾಗಿ ತಿಳ್ಕೊಬಿಡ್ತೀರ. ಒಂದೊಂದು ಸಲ ಮೊಬೈಲ್ಗೆ ಮೆಸೇಜ್ ಬರ್ದಿರನೇ ಇರ್ಬೋದು. ನೀವು ಒಂದ್ಸಲ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಸು ಅದರಲ್ಲೇ ಶೋ ಆಗುತ್ತೆ. ಈಗ ಸಿದ್ದರಾಮಯ್ಯ ಸರ್ ಅವರು ಹೇಳಿರೋ ಪ್ರಕಾರ ಮಾರ್ಚಲ್ಲಿ ಬಜೆಟ್ನ ನಡೆಸ್ತೀವಿ ಅಂತ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನಿಮಗೆ ಏನು ಪಂಚ ಗ್ಯಾರಂಟಿ ಯೋಜನೆಗಳಿರುತ್ತಲ್ಲ ಅದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಕೂಡ ಅವರು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇದರಲ್ಲಿ ಏನು ಅಂತಂದರೆ ಸಿದ್ದರಾಮಯ್ಯ ಸರ್ ಅವರು ಏನಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂದರೆ 50,000 ಕೋಟಿ ಅಂದರೆ ಮೀಸಲಿಡಬೇಕು, ಪ್ರತಿ ತಿಂಗಳು ಇವರಿಗೆ ಕರೆಕ್ಟಾಗಿ ಅಮೌಂಟ್ ಹೋಗಬೇಕು, ಯಾವುದೇ ತಿಂಗಳಲ್ಲಿ ಮಿಸ್ ಆಗಬಾರ್ದು ಅನ್ನೋದ್ರ ಬಗ್ಗೆ ಅವರು ವ್ಯಕ್ತಪಡಿಸಿದ್ದಾರೆ.
ಯಾಕೆ ಆ ಥರ ಅವರು ನಿರ್ಧಾರ ಮಾಡ್ತಿದ್ದಾರೆ ಅಂತಂದರೆ, ಈಗ ಪ್ರೆಸೆಂಟು ಒಂದು ಅಂದರೆ ಈಗ ಪ್ರತಿ ತಿಂಗಳು ಕೂಡ 10 ಲಕ್ಷ ಸಾವಿರ ಜನ ಕೂಡ ಅವರು ಸೇರ್ಪಡಿತಿದ್ದಾರೆ. ಯಾರೆಲ್ಲ ಈಗ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಮಾಡ್ಕೊಂಡಿರಲ್ಲ, ಈಗ ಅವರು ಹೊಸದಾಗಿ ಸೇರ್ಪಡೆ ಆಗ್ತಾಯಿರ್ತಾರಲ್ಲ, ಅವ್ರಿಗೆ ಅಧಿಕೃತವಾಗಿ ಅಮೌಂಟ್ನ ಇಷ್ಟು ಮೀಸಲಿಡಬೇಕು ಅನ್ನೋದ್ರ ಇದರ ಉದ್ದೇಶವಾಗಿ ಕಂಟಿನ್ಯೂಸ್ ಆಗಿ ಅಮೌಂಟ್ ಅವ್ರಿಗೆ ಬರ್ತಾನೆ ಇರಬೇಕು, ತಿಂಗಳು ತಿಂಗಳು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಅವರು ಅಷ್ಟು 50,000 ಕೋಟಿಯನ್ನು ಅವರು ಮೀಸಲಿಡುತ್ತಿದ್ದಾರೆ. ರೇಷನ್ ಕಾರ್ಡ್ ಏನಿದೆ ಅಲ್ವಾ, ಅವರಿಗೆ ಈಗಿನ ಎಷ್ಟು ಜನ ಆ್ಯಡ್ ಆಗಿದ್ದಾರೆ, 80 ಕೋಟಿ ಪಡಿತರ ಚೀಟಿಗಳು ಕೂಡ ಆ್ಯಡ್ ಆಗಿವೆ ಅವರಿಗೆ. ಅಂದರೆ ಕೋಟ್ಯಾಂತರ ಜನರು ಏನು ಆ್ಯಡ್ ಆಗಿರ್ತಾರಲ್ವ, ಅವರಿಗೆ ಅಂದರೆ ಕೇಂದ್ರ ಸರ್ಕಾರ ಅಂದರೆ ಮೋದಿ ಸರ್ಕಾರದಿಂದ ಒಂದು ಮಹತ್ವ ನಿರ್ಧಾರನೇ ಮಾಡಿದ್ದಾರೆ. ಅದು ಏನಪ್ಪ ಅಂತಂದರೆ, ಏನಕ್ಕೆ ಅವರು ಈ ಥರ ನಿರ್ಧಾರವನ್ನು ಮಾಡಿದ್ದಾರೆ ಅಂತಂದರೆ, ಅದ್ರ ಹಿಂದೆ ಇವಾಗ ನೆಕ್ಸ್ಟ್ ಅಂದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ಅಮೌಂಟ್ ನಿಮಗೆ ವಿತರಣೆ ಮಾಡ್ತಿದ್ರಲ್ವ, ಅಂದರೆ ಇವಾಗ ಏನು ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಏನೇನು ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಿದ್ರಲ್ವ, ಅದ್ರ ಬಗ್ಗೆ ಈಗ ನಿಮಗೆ ಮಾಹಿತಿ ಬಂದಿರೋವಂಥದ್ದು. ಸೊ ಇದು ಏನು ನಿಮಗೆ ಕ್ರೆಡಿಟ್ ಆಗ್ತಿತ್ತಲ್ವ, ಅಂದರೆ ನೀವೇನು ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ಡೈರೆಕ್ಟಾಗಿ ತೊಗೋತಿದ್ರಿ ಅಲ್ವಾ, ಅದರ ಬದಲಾಗಿ ಈಗ ಹೊಸ ಬದಲಾವಣೆ ಮಾಡಬೇಕು, ಡೈರೆಕ್ಟಾಗಿ ಅವರಿಗೆ ಅಮೌಂಟೇ ಕೊಡಬೇಕು. ಅಂದರೆ ಅವ್ರಿಗೆ ಏನಾದರೂ ದಿನನಿತ್ಯ ಏನಾದರೂ ಬೇಕಾಗಿರುತ್ತೆ, ಅದಕ್ಕಿಂತ ಹೆಚ್ಚಿನ ಅಗತ್ಯವನ್ನು ಕೂಡ ನೀವು ತೊಗೋಬೋದು, ವಸ್ತುಗಳನ್ನು ಕೂಡ ನೀವು ತೊಗೋಬೋದು ಅನ್ನೋ ಉದ್ದೇಶದಿಂದ ಅವರು ಆ ಥರ ಮಾಡಿರೋವಂಥದ್ದು. ಸೊ ಈಗ ನಿಮಗೆ ಡೈರೆಕ್ಟಾಗಿ ನೀವು ಅಂಗಡಿಯಲ್ಲೇ ಹೋಗಿ ತೊಗೋಬೇಕಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲೇ ಹೋಗಿ ತೊಗೋಬೇಕು ಅನ್ನೋ ಏನೋ ಅವಶ್ಯಕತೆ ಇಲ್ಲ. ಅದ್ರ ಬದಲು ನಿಮಗೆ ಡೈರೆಕ್ಟಾಗಿ ಅಮೌಂಟನ್ನು ಹಾಕ್ತಾರೆ. ನಿಮಗೆ ಯಾವ ಯಾವ ವಸ್ತು ಬೇಕು ಅದನ್ನು ನೀವು ಡೈರೆಕ್ಟಾಗಿ ಹೋಗಿ ಅಂಗಡಿಯಲ್ಲೇ ಖರೀದಿ ಮಾಡ್ಬೋದು. ನೆಕ್ಸ್ಟು ಅನ್ನಭಾಗ್ಯ ಯೋಜನೆಯಲ್ಲಿ ಇನ್ನೂ ಒಂದು ಹೊಸ ಯೋಜನೆನ ಅವರು ಅಳವಡಿಸಿದ್ದಾರೆ. ಏನಪ್ಪ ಅದು ಅಂತಂದರೆ ಎಲೆಕ್ಟ್ರಾನಿಕ್ ವೋಚರ್ಸ್. ಅಂದರೆ ನಿಮಗೆ ವೋಚರ್ ಅಂದರೆ ನೀವು ವೋಚರಲ್ಲೂ ಕೂಡ ಬೈ ಮಾಡ್ಕೋಬೋದು, ಆ ಥರ ಆಪ್ಷನ್ ಕೂಡ ಬಿಡ್ತಿದ್ದಾರೆ. ಸೊ ಇದು ಕೂಡ ಅಪ್ಡೇಟ್ ಆಗುತ್ತೆ, ಇದು ವೈರಲ್ ಕೂಡ ಆಗ್ತಾ ಇದೆ, ನೀವು ನೋಡ್ಕೋಬೋದು ನೆಟ್ಟಲ್ಲೆಲ್ಲ. ಸೊ ಈ ಥರ ಅವರು ವಿತರಣೆ ಮಾಡಬೇಕು ಅಂತ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ವೈರಲ್ ಕೂಡ ನಡೀತಿದೆ. ಓಕೆನಾ? ನೆಕ್ಸ್ಟು ಈಗ ಆರನೆಯದು ಗ್ಯಾರಂಟಿ ಯೋಜನೆ ಏನು ಆ್ಯಡ್ ಮಾಡ್ತಿದ್ದಾರೆ ಸರ್ಕಾರದಿಂದ ಅನ್ನೋದು ನಿಮಗೆಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ಭೂಮಿ ಅಂದರೆ ಭೂಮಿಯನ್ನು ಸಹ ನಾವು ನಿಮಗೆ ಕೊಡ್ತೀವಿ ಅಂತ ಅವರು ವ್ಯಕ್ತಪಡಿಸ್ತಿದ್ದಾರೆ. ಸೊ ಇದಂದರೆ ನೆಕ್ಸ್ಟ್ ಇನ್ನೇನು ಜನ್ರೇಷನ್ ಅಂದರೆ ಈಗ ನೆಕ್ಸ್ಟು ಎಲೆಕ್ಷನ್ ಬರುತ್ತಲ್ವ, ಆ ಜನ್ರೇಷನಲ್ಲಿ ನಮ್ಮನ್ನು ಅಂದರೆ ಕಾಂಗ್ರೆಸ್ ಸರ್ಕಾರನ ನೀವೇನಾದರೂ ಗೆಲ್ಲಿಸ್ತೀರಾ ಅಂತ ಆದರೆ ನಾವು ಭೂಮಿ ಕೂಡ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದೇನಿರ್ಬೋದು ಅಂತ ಮುಂದೆ ನೋಡೋಣ. ಇದು ಒಂದು ಹೊಸ ಗ್ಯಾರಂಟಿ ಯೋಜನೆಯನ್ನು ಆ್ಯಡ್ ಮಾಡ್ತಿದ್ದಾರೆ. ಸೊ ಇಷ್ಟು ಹೇಳ್ಬೋದು. ನಿಮಗೆಲ್ಲ ಏನು ಅನ್ನಿಸ್ತಿದೆ, ನಿಮ್ಮ ಅನಿಸಿಕೆ ಏನು ಅನ್ನೋದ್ರ ಬಗ್ಗೆ ನಮಗೂ ಕೂಡ ಅಪ್ಡೇಟಲ್ಲಿ ಮೆಸೇಜ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಇನ್ನು ಬಸ್ ಶಕ್ತಿ ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ.
ಏನು ಮಾಡ್ತಿದ್ದಾರೆ ಶಕ್ತಿ ಯೋಜನೆಯಲ್ಲಿ ಅಂತಂತಂದರೆ, ಇವಾಗಂತೂ ಫುಲ್ಲು ಓಡಾಡೋಕ್ಕೆ ಆಗಲ್ಲ, ಅಂದರೆ ಫುಲ್ ಅಷ್ಟು ರಶ್ ಇರುತ್ತೆ. ಅದು ಈಗ ಕಂಪ್ಲೇಂಟ್ ಆಗಿರೋ ಅಂಥದ್ದು. ಅಂದರೆ RV Deshpande ಅವ್ರು ಏನಿದ್ದಾರೆ, ಶಕ್ತಿ ಯೋಜನೆಯಲ್ಲಿ ಗಂಡು ಮಕ್ಕಳಿಗೆ ಅಂದರೆ ಏನಂತಾರೆ ನಿಂತ್ಕೊಳ್ಳೋದಕ್ಕೂ ಜಾಗ ಇಲ್ಲದಂತಾಗಿದೆ ಅನ್ನೋದ್ರ ಬಗ್ಗೆ ಅವರು ವ್ಯಕ್ತಪಡಿಸಿದ್ದಾರೆ. ಇದು ಇದೀಗ ಬಂದಂತಹ ಮಾಹಿತಿ. ನಿಮಗೆಲ್ಲ ಯಾರಿಗೆಲ್ಲ ಶಕ್ತಿ ಯೋಜನೆ ಉಪಯೋಗ ಆಗಿದೆ ಅನ್ನೋರು ಕೂಡ ಕಮೆಂಟ್ ಮಾಡಿ. ಯಾರಿಗೆಲ್ಲ ಶಕ್ತಿ ಯೋಜನೆ ಬೇಡ, ರದ್ದು ಮಾಡಿಬಿಡಿ, ಇಲ್ಲ ನಮಗೆ ಇವು ಅಂದರೆ ಉಪಯೋಗ ಆಗ್ತಿದೆ ಅನ್ನೋರು ಕೂಡ ಕಮೆಂಟ್ ಮಾಡಿ. ಸೊ ಈ ಥರ ಒಂದು ಮಾಹಿತಿಯನ್ನು ಕೊಡ್ತಿದ್ದಾರೆ. ಯಾಕೆಂದರೆ ಎಲ್ಲಾದರೂ ನೀವು ಹೋಗಿ ಬೆಂಗಳೂರಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ನೀವು ಎಲ್ಲೇ ಹೋಗ್ತೀನಿ ಅಂದರೂ ಫುಲ್ಲು ಅಂದರೆ ಗಂಡು ಮಕ್ಕಳಿಗೆ ಜಾಗನೇ ಇಲ್ಲದಂತಾಗಿದೆ ಅನ್ನೋದ್ರ ಬಗ್ಗೆ ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ, ನೆಕ್ಸ್ಟು ಚಿನ್ನ. ನಿಮಗೆ ಗೊತ್ತಿರುತ್ತೆ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ ದಿನೇ ದಿನಕ್ಕೆ ಅಂತ. ಸೊ ಯಾಕೆ ಅನ್ನೋದ್ರ ಬಗ್ಗೆ ನಾನು ಹೋದ ವಿಡಿಯೋದಲ್ಲೂ ಕೂಡ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈಗ ಚಿನ್ನದ ಬೆಲೆ ಜಾಸ್ತಿ ಆಗ್ತಿದೆ. ಸೊ ಯಾರಿಗೆಲ್ಲ ಚಿನ್ನ ಬೈ ಮಾಡಬೇಕು ಅಂತ ಇರುತ್ತೋ ನೋಡಿಕೊಂಡು ತೊಗೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹೀಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you so much.